ಹೋಗ್ತಾ ಹೇಳಿದ್ರು, ಅಕಾರ ಶಕಾರ ನೋಡ್ಕೊಂಡು ಹೋಗು ಅಂತ.
<laughs> ನೋಡಿ, ನಾವು ಅದೇ ಶಿಸ್ತು ಅಂದಾಗ ಇನ್ನೊಂದು ಹೇಳಲೇಬೇಕು, ನಮ್ಮ ಮನೆಯವ್ರು ಮೆಚ್ಕೋಬೇಕು.
ಅಷ್ಟು ಗೊತ್ತಿದೆ. ಮೇಡಮ್.
ಯಾಕೆಂದ್ರೆ ಶಿಸ್ತು ಬರೀ ವೃತ್ತಿಯಲ್ಲ, ನಮ್ಮ ಮನೆಯಲ್ಲೂ ಹಾಗೆ. ನಾನು ನಮ್ಗೆ ಐದುವರೆಗೆ ದೇವ್ರ ಮನೆ ರೆಡಿ ಇರಬೇಕು. ಪಾಪ ಅವ್ರು ಎದ್ದು ಸ್ನಾನ ಮಾಡ್ಕೊಂಡು ದೇವ್ರ ಮನೆ ರೆಡಿ ಮಾಡಿರ್ತಾರೆ. ಕರೆಕ್ಟಾಗಿ ಎಂಟು ಗಂಟೆಗೆ ಆಹಾರ ಬೇಕು ಬೆಳಗ್ಗೆ. ಪಾಪ ಎಂಟು ಏಳು ಮುಖ ರೆಡಿ ಇರುತ್ತೆ. ಒಂದರಿಂದ ಒಂದೂವರೆ ಊಟ ಬೇಕು. ಸಂಜೆ ಏಳುವರೆಯಿಂದ ಏಳು ಮುಕ್ಕಾಲು ಒಳಗಡೆ ಏನಾದ್ರು ಪ್ರಸಾದ ಬೇಕು. ಇವೆಲ್ಲ ಆನ್ ಟೈಮ್ ಇವತ್ತಿನವರೆಗೂ ಒಂದು ಮಿಸ್ ಮಾಡದೆ ನನ್ನನ್ನು ಬಹಳ ನನ್ನ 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 ಕಾಟನೆಲ್ಲ ತಡ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ರಿಗೂ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನೀವು ಅದೇ ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ಹೆಸರು ಹೇಳ್ಬಿಟ್ಟೆ ನಾನು.
ಬನ್ನಿ.
ಯಾಕೆಂದರೆ ಮಾರುತ ಸಿನಿಮಾ ನಾವು ಆ ನಿಮ್ಮ ಸೀನಲ್ಲಿ ಅಲ್ಲಿಂದ ಇಳಿದು ಬರ್ತಾ ಒಂದು ಫೋನ್ ಬರುತ್ತೆ, ಹಾಂ ನಂಬರ್ ಕಳಿಸಿ, ಆಪ್ರೇಷನ್ ರೆಡಿ ಅಂದ್ರಿ. ಸೊ ನಮಗೆ ಪಾರ್ಟ್ ಟೂದು ಐಡಿಯಾ ನನಗೆ ನನ್ನ ನನ್ನ ತಲೆ ಒಳಗಿತ್ತು. ನನಗಾಗಲೇ ನಿರ್ಮಾಪಕರು ಕೊಟ್ಟಿದ್ದರು. ನನಗೆ ಆ ಲೈನ್ ಅಲ್ಲೇ ಸ್ಟಾರ್ಟ್ ಆಯಿತು. ಅದಾದಮೇಲೆ ಅದ್ರ ಕಡೆ ನಾನು ತುಂಬ ಗಮನ ಕೊಟ್ಕೊಂಡು,
ಕ್ಷಮಿಸಿ ಅಣ್ಣ, ಇವರ ನಿರ್ಮಾಪಕರು, ದಯಮಾಡಿ ಹೇಳಿ ಅಣ್ಣ.
ಟ್ರೈನ್ ಚೆನ್ನಾಗಿ ಹೋಗ್ತಾ ಇರೋವಾಗ ಸ್ಟೇಷನ್ ಎಲ್ಲಿದೆ ಅಂತ ಕೇಳಬಾರ್ದು ನೀವು.
ಇಲ್ಲ ಇಲ್ಲ, ನನಗೆ ಅದೇ ಬೋಗಿ ಯಾರು ಹೊತ್ಕೊಂಡು ಹೋಗೋದು, ಬೋಗಿ ಹೊತ್ಕೊಂಡು ಹೋಗೋದು ಜೋಗಿ ಯಾರು ಅಂತ ಕೇಳ್ತಾ ಇದ್ದೀನಿ ನಾನು.
ಟ್ರೈನ್ ಅವರ ಮತ್ತೆ ಡಿಸ್ಟರ್ಬ್ ಮಾಡಬಾರ್ದು. ಎಸ್, ಈಗ ಈಗ ನಾನು ನಾನೇನು ಹೇಳ್ತಾ ಇದ್ದೀನಿ ನಾನೇನು ಹೇಳ್ತಾ ಇದ್ದೀನಿ ಮಾರುತ, ಆ ಮಾರುತ ಅನ್ನೋದು ಒಂದು ಭಯಂಕರವಾದಂಥ ಫೋರ್ಸ್. ಅದು ಅದನ್ನು ತಡೆಯೋ ಶಕ್ತಿ ಯಾವುದಕ್ಕೂ ಇರಲ್ಲ. ಅದು ಒಂದು ಒಮ್ಮೆ ಉಗಮ ಆಗುತ್ತೆ ಅಷ್ಟೇನೆ, ತನ್ ತಾನೇ ಅದು ತನ್ನನ್ನು ಡೈಲ್ಯೂಟ್ ಮಾಡ್ಕೊಳ್ಳುತ್ತೆ. ಅದೇ ಮಾರುತ. ಅದನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಅದು ಎಲ್ಲಿವರೆಗೂ ಹೋಗ್ತಾ ಇದೆ ಗೊತ್ತಿಲ್ಲ. ನನಗೆ ಸಿಕ್ಕಿರೋ ಕಥೆ ಡೆಫಿನೆಟಾಗಿ ಪಾರ್ಟ್ ತ್ರೀ ಕೂಡ ಮಾಡ್ತೀನಿ, ಅಷ್ಟು ಕಥೆ ಇದೆ. ನಿಮ್ಮನ್ನು ಕೇಳದೆ ನಾನಿಲ್ಲಿ ಅನೌನ್ಸ್ ಮಾಡಿಬಿಟ್ಟೆ. ಯಾಕೆಂದರೆ ನೀವು ಈ ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಇಲ್ಲೇ ಹೇಳಿದ್ರಿ, ನಾನೊಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಮಾಡಬೇಕು ಅಂತ.
ಎಕ್ಸಾಕ್ಟ್ಲಿ.
ಇದಕ್ಕಿಂತ ಡ್ರಾಮಾ, ಲಕ್ಷಾಂತರ ಹೆಣ್ಣು ಮಕ್ಕಳ ಕಣ್ಣೊರೆಸುವಂಥ ಒಂದು ಡ್ರಾಮಾ ಇದು. ಎಷ್ಟು ತಾಯಿ ಕರುಳುಗಳು ನೊಂದುಕೊಂಡು ಕಿತ್ತು ತಿನ್ನುವಂಥ ನೋವು, ಅವುಗಳ ಆ ಒಂದು ಆಕ್ರಂದನವನ್ನು ಅಡಗಿಸುವಂಥ ಒಂದು ಕತೆ. ಮಂಜಣ್ಣ ಆಗಲೇ ತಲೆ ಕೆರ್ಕೋತಾ ಅವರೇ,
ನೀನಾ ಗುರು ಪ್ರೊಡ್ಯೂಸರು?
ಅದು ಆಮೇಲೆ ಡಿಸೈಡ್ ಮಾಡೋಣ. ಓಕೆ, ಇದು.
ನಾನು ಖಂಡಿತವಾಗ್ಲೂ ಕಾಯ್ತಿದ್ದೀನಿ ಸರ್. ಯಾಕಂದರೆ ಇವ್ರು ಕೊಟ್ಟಂಥ ಸೂಪರ್ ಹಿಟ್ಗಳು ಅವತ್ತೆಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಸಮೇತ ಬಂದು ನೋಡಿದಂಥ ಸಿನಿಮಾಗಳನ್ನ ನಾವಿನ್ನೂ ಮರ್ತಿಲ್ಲ. ನಮಗೆಲ್ಲ ಆಸೆ ಇರುತ್ತೆ ಯಾವಾಗಲೂ ಅಪ್ಗ್ರೇಡ್ ಆಗಬೇಕು ಅಂತ. ಸೊ ಹಾಗಾಗಿ ನಾನು.